ಓಂ ಗುರುಭ್ಯೋ ನಮಃ. ಬಂಧುಗಳೇ, ಮಹಾನೀತಿಯು ಸರ್ವೋತ್ತಮವಾಗಿದ್ರೂ ಕೂಡ ಒಬ್ಬ ಮಾತ್ರ ಅದರ ಚೌಕಟ್ಟಿನಲ್ಲಿ ಬರುವುದಿಲ್ಲ. ಅದು ಯಾರು ಬರುವುದಿಲ್ಲ ಅಂದರೆ, ಯಾರು ನ್ಯಾಯಸಮ್ಮತವಾಗಿ, ಧರ್ಮಸಮ್ಮತವಾಗಿ ಮತ್ತು ಸತ್ಯಸಮ್ಮತವಾಗಿ ಪ್ರಜೆಗಳ ಅಥವಾ ಜೀವಿಗಳ ರಕ್ಷಣೆ ಮಾಡುವುದಿರುತ್ತೋ ಅಥವಾ ಯಾರ ಮೇಲೆ ಜೀವಿಗಳ ರಕ್ಷಣೆಯ ಜವಾಬ್ದಾರಿ ಇರುತ್ತೋ ಅವನು ಮಾತ್ರ ಈ ನೀತಿಯಲ್ಲಿ ಬರುವುದಿಲ್ಲ ಬಂಧುಗಳೇ. ಯಾಕೆ ಅಂತ ನೀವು ಕೇಳಿದ್ರೆ, ಯಾರ ಮೇಲೆ ಈ ಜವಾಬ್ದಾರಿ ಇರುತ್ತೋ, ಅಂದರೆ ಪ್ರಜೆಗಳ ರಕ್ಷಣೆಯ ಜವಾಬ್ದಾರಿ ಇರುತ್ತೋ, ಜೀವಿಗಳ ರಕ್ಷಣೆಯ ಜವಾಬ್ದಾರಿ ಇರುತ್ತೋ, ಅವರು ದುಷ್ಟರಿಗೆ ಶಿಕ್ಷೆ ಕೊಡಬೇಕಾಗುತ್ತೆ ಅಥವಾ ಕಷ್ಟ ಕೊಡಬೇಕಾಗುತ್ತೆ ಅಥವಾ ತೊಂದರೆ ಕೊಡಲೇಬೇಕಾಗುತ್ತೆ ಬಂಧುಗಳೇ. ಅದಕ್ಕಾಗಿ ಯಾರ ಮೇಲೆ ಜೀವಿಗಳ ರಕ್ಷಣೆಯ ಜವಾಬ್ದಾರಿ ಇದೆಯೋ ಅವರು ಮಾತ್ರ ಮಹಾನೀತಿಯನ್ನು ಅನುಸರಿಸುವಂತಿಲ್ಲ. ಮಿಕ್ಕಿದವರೆಲ್ಲರೂ ಮಾತ್ರ ಮಹಾನೀತಿಯನ್ನು ಅನುಸರಿಸಲೇಬೇಕು ಬಂಧುಗಳೇ, ಅನುಸರಿಸಲೇಬೇಕು. ಆದರೆ ಬಹುತಾಂಶ ಜನರಿಗೆ ಈ ಮಹಾನೀತಿ ಹಿಡಿಸುವುದಿಲ್ಲ ಅಂತ ನನಗನಿಸುತ್ತೆ. ಯಾಕೆ ಅಂದರೆ ಬಹುತಾಂಶವಾಗಿ ಎಲ್ಲರೂ ಪ್ರತೀಕಾರ ಮಾಡೇ ಮಾಡ್ತಿರ್ತಾರೆ. ಕೇಳಿದ್ದಕ್ಕೆ ನಾನೇನು ಉಪ್ಪು ಉಂಡಿಲ್ವಾ, ಖಾರ ತಿಂದಿಲ್ವಾ ಅಂತ ಹೇಳ್ತಿರ್ತಾರೆ. ಆ ಮಾತನ್ನ ಹೇಳುವವರಿಗೆ ಇದು ಕೂಡ ಗೊತ್ತಿರಬೇಕು, ಏನು ಉಪ್ಪು ತಿಂದ ಮೇಲೆ, ಖಾರ ತಿಂದ ಮೇಲೆ ನಾಲಿಗೆಯ ಗತಿ ಏನಾಗುತ್ತೋ ಅದೇ ತರಹ ಸೇಡು ತಿರುಗಿಸಿಕೊಂಡ ಮೇಲೆಯೂ ಅವರ ಪಾಡಾಗುತ್ತೆ ಎಂಬುದು ಕೂಡ ಅವರಿಗೆ ಗುರುತಿರಬೇಕು ಬಂಧುಗಳೇ, ಗುರುತಿರಬೇಕು. ಇನ್ನೊಂದೇನು ಅಂದ್ರೆ, ಈ ನೀತಿಯನ್ನ ಮಹಾನೀತಿ ಅನ್ನಲು ಕಾರಣ ಏನು ಕೇಳಿ. ಯಾರು ಈ ನೀತಿಯನ್ನ ಅನುಸರಿಸುತ್ತಾರೋ ಅವರು ಜಗತ್ತಿಗೆ ಮಹಾತ್ಮರೆಂದು ಪ್ರಸಿದ್ಧರಾಗುತ್ತಾರೆ ಬಂಧುಗಳೇ. ಅಥವಾ ಮಹಾತ್ಮರು ಅಂದರೆ ಶರಣರು, ಸಂತರು, ಇವರು ಈ ನೀತಿಯನ್ನ ಅನುಸರಿಸುತ್ತಿರುತ್ತಾರೆ. ಮಹಾತ್ಮರು ಅನುಸರಿಸುವ ಕಾರಣದಿಂದ ನಾನು ಇದನ್ನ ಮಹಾನೀತಿ ಅಂತ ಹೇಳ್ತಿದ್ದೀನಿ ಬಂಧುಗಳೇ. ಶತ್ರು ನೀತಿಗಳಲ್ಲಿ ವಿದುರ ನೀತಿ ಇದೆ, ಚಾಣಕ್ಯ ನೀತಿ ಇದೆ, ಕಣಿಕ ನೀತಿ ಇದೆ, ಶುಕ್ರ ನೀತಿ ಇದೆ, ಇನ್ನು ಎಷ್ಟೆಷ್ಟೋ ನೀತಿಗಳಿವೆ. ಆ ಎಲ್ಲ ನೀತಿಗಳಲ್ಲಿಯೂ ಕೂಡ ಶತ್ರುತ್ವ ಕೊನೆಗೊಳ್ಳುವುದಕ್ಕೆ ಅವಕಾಶ ಕಡಿಮೆ ಇದೆ ಬಂಧುಗಳೇ. ಆದ್ದರಿಂದ ಎಲ್ಲರೂ ಕೂಡ ಮಹಾನೀತಿಯನ್ನೇ ಅನುಸರಿಸಿದರೆ ಜಗತ್ತಿನಲ್ಲಿ ಶಾಂತಿ ಪ್ರಸ್ಥಾಪಿತವಾಗುವಲ್ಲಿ ಸಂದೇಹವಿಲ್ಲ ಬಂಧುಗಳೇ, ಸಂದೇಹವಿಲ್ಲ. ಧನ್ಯವಾದಗಳು.